ಬೆಂಗಳೂರಲ್ಲಿ ನವರಾತ್ರಿ ಹಬ್ಬದ ಸಂಭ್ರಮ ಕಳೆಗಟ್ಟಿದ್ದು, ಆಯುಧ ಪೂಜೆಗೆ ಸಿಟಿ ಮಂದಿ ಸಜ್ಜಾಗಿದ್ದಾರೆ. ಹೂಗಳ ದರ ದುಪ್ಪಟ್ಟಾದರೂ ಖರೀದಿ ಭರಾಟೆ ಜೋರಾಗಿತ್ತು.
ಆಯುಧ ಪೂಜೆಗೆ ಗಗನಕ್ಕೇರಿದ ಹೂವಿನ ದರ, ಕುಂಬಳಕಾಯಿ, ಬಾಳೆ ಕಂದಿಗೆ ಡಿಮ್ಯಾಂಡ್. ಹಬ್ಬ ಅಂದ್ರೇನೆ ಒಂಥರ ಖುಷಿ, ಎಲ್ಲಿಲ್ಲದ ಸಂಭ್ರಮ. ಅದರಲ್ಲೂ ನವರಾತ್ರಿ ಅಂದ್ರೆ ಡಬಲ್ ಖುಷಿ. ನಾಳೆ ನಾಡಿದ್ದು ಆಯುಧ ಪೂಜೆ ಹಾಗೂ ವಿಜಯದಶಮಿ ಸಂಭ್ರಮ ಮನೆ ಮಾಡಿದೆ. ಆಯುಧ ಪೂಜೆಗೆ ಭರ್ಜರಿ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಹೂವಿನ ದರ ಗಗನಕ್ಕೇರಿದೆ.
ಹೂವ ರೇಟು ದುಬಾರಿ ಆಗಿದೆ. ಹಿಂಗೆ ಇದ್ರೆ ಇನ್ನೊಂದು ವಾರ ಚೆನ್ನಾಗಿರುತ್ತೆ. ಹಿಂಗೆ ದುಬಾರಿ ಆಗಿರ್ಬೇಕು. ಯಾಕೆ ಅಂದ್ರೆ ಇಷ್ಟ ದಿನ ನಾವು ಪಿತೃಪಕ್ಷದಲ್ಲೆಲ್ಲ ಕಮ್ಮಿ ರೇಟ್ಗೆ ಹಾಕಿ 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 ನಾವು ಲಾಸ್ ಮಾಡ್ಕೊಂಡಿದೀವಿ. ಇನ್ನೊಂದ್ ಸ್ವಲ್ಪ ದಿವಸ ಹಿಂಗೆ ರೇಟ್ ಇದ್ರೆ ಚೆನ್ನಾಗಿರುತ್ತೆ, ವ್ಯಾಪಾರ ಚೆನ್ನಾಗೈತೈತೆ.
ಹೂಗಳ ಜೊತೆಗೆ ಕುಂಬಳಕಾಯಿ, ಬಾಳೆಕಂದು, ಮಾವಿನ ಎಲೆ ಸೇರಿದಂತೆ ಎಲ್ಲವೂ ದುಬಾರಿಯಾಗಿದೆ. ಸಾಮಾನ್ಯವಾಗಿ ಕೆಜಿಗೆ ಇಪ್ಪತ್ತು ರೂಪಾಯಿ ಇದ್ದ ಕುಂಬಳಕಾಯಿ ಬೆಲೆ ಐವತ್ತರಿಂದ ಅರವತ್ತು ರೂಪಾಯಿಗೆ ಏರಿಕೆಯಾಗಿದೆ. ಅದೇ ರೀತಿ ಬಾಳೆಕಂದು ಕೂಡ ಜೋಡಿಗೆ ಎಂಬತ್ತರಿಂದ ನೂರು ರೂಪಾಯಿಗೆ ಮಾರಾಟವಾಗ್ತಿದೆ. ಹೂಗಳ ಬೆಲೆ ಎಷ್ಟಿದೆ ಅನ್ನೋದನ್ನ ನೋಡೋದಾದ್ರೆ, ಮಲ್ಲಿಗೆ ಹೂ ಕೆಜಿಗೆ ಸಾವಿರದ ಐನೂರರಿಂದ ಎರಡು ಸಾವಿರ ರೂಪಾಯಿ ಆದ್ರೆ ಕನಕಾಂಬರ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ರೂಪಾಯಿ ಆಗಿದೆ. ಸೇವಂತಿ ಕೆಜಿಗೆ ನಾನೂರು ರೂಪಾಯಿ ಏರಿಕೆಯಾಗಿದೆ. ಗುಲಾಬಿ ಹೂ ಕೆಜಿಗೆ ನಾನೂರು ರೂಪಾಯಿ ಇದ್ದು, ಕಣಗಲು ಹೂವು ಕೆಜಿಗೆ ಐನೂರು ರೂಪಾಯಿಗೆ ಏರಿಕೆಯಾಗಿದೆ.
ಬೆಲೆ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಹಬ್ಬದ ಟೈಮ್ ಅಲ್ವಾ, ಯಾರ ಹತ್ರನೂ ಮಾತಾಡಂಗಿಲ್ಲ. ಹಬ್ಬದ ಟೈಮಲ್ಲೇ ಹಿಂಗ್ ಮಾಡ್ತಾರೆ. ಹಬ್ಬದ ಟೈಮಲ್ಲೇ ಹೂವ ಬೇಕಿರುತ್ತೆ, ಬೇರೆ ಟೈಮ್ ಕೇಳೋರಿರಲ್ಲ ಹೂವನ. ಹಬ್ಬದ ಟೈಮಲ್ಲಿ ಕಮ್ಮಿ ಮಾಡ್ಕೊಡಲ್ಲ. ಟೈಮ್ ಆಗ್ತಾ ಇದ್ದಂಗೆ ಎಲ್ಲ ಎಸ್ತೆಸ್ತು ಹೋಗ್ತಾ ಇರ್ತಾರೆ ಅಷ್ಟೇ.
ಹಬ್ಬದ ಪ್ರಯುಕ್ತ ತುಂಬಾ ಜಾಸ್ತಿ ರೇಟ್ ಇದೆ ಅಣ್ಣ, ಏನ್ ಕಮ್ಮಿ ಇಲ್ಲ, ಎಲ್ಲ ಜಾಸ್ತಿನೇ. ಹಣ್ಣುಗಳು ಜಾಸ್ತಿನೇ, ಹೂವು ಜಾಸ್ತಿನೇ, ಬಾಳೆಕಂದು ಜಾಸ್ತಿನೇ, ಮಾವಿನ ಎಲೆನೂ ಜಾಸ್ತಿನೇ. ಏನು ಮಾಡಕ್ಕಾಗಲ್ಲ. ಬಟ್ ಏನಂದ್ರೆ ಮಾಡ್ಲೇಬೇಕು. ಹಬ್ಬ ಅಂದ್ರೆ ಹಬ್ಬ ಮಾಡ್ಲೇಬೇಕಾಗತ್ತೆ. ಹೂವಿನ ರೇಟು ತೋಮಲೆ ಬಂದು ನಾಲ್ಕು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಇದೆ. ಒಂದೊಂದು ತೋಮಲೆ ಅಷ್ಟಷ್ಟು ರೇಟ್ ಹೇಳ್ತಾರೆ. ಏನ್ ಮಾಡಕ್ಕಾಗಲ್ಲ, ನಮ್ಗೆ ವಿಧಿ ಇಲ್ಲ, ನಾವು ತಗೊಂಡು ಹೋಗ್ಲೇಬೇಕು, ಹಬ್ಬ ಮಾಡ್ಲೇಬೇಕು.
ಒಟ್ನಲ್ಲಿ ದುಬಾರಿ ದುನಿಯಾದಲ್ಲಿ ಹಬ್ಬವನ್ನು ಆದಷ್ಟು ವಿಜೃಂಭಣೆಯಿಂದ ಆಚರಿಸಲು ಜನ ಮುಂದಾಗಿದ್ದಾರೆ. ಶರಣು ಹಂಪಿ, news eighteen.